ನಾನು ಸೀರಿಯಲೆಲ್ಲ ತುಂಬ ಶೂಟ್ ಮಾಡಿಬಿಟ್ಟಿರೋದ್ರಿಂದ ಆ ಥರದ್ದೇನು ನಂಗೆ ಭಯ ಆಗಿಲ್ಲ ಫಿಲಮ್ ಶೂಟ್ ಮಾಡ್ಬೇಕಾದ್ರೆ. ಏನೇ ಕೆಲಸ ಮಾಡಬೇಕಾದ್ರು ಸಾರನ್ನು ನೆನೆಸ್ಕೊಂಡೇ ನಾನು ಮಾಡ್ತಿದ್ದೆ. ಅವ್ರು ನನ್ನ ಗುರುಗಳು.
chinnarimuttha ಸಿನಿಮಾಗೂ genius ಮುತ್ತನಿಗೂ ಯಾವ್ದು ರೀತಿ ಕನೆಕ್ಷನ್ ಇದೆ ಅನ್ನೋವಂಥದ್ದು.
ನನ್ನ ತಂದೆ ತಂದ್ರು, ಮೊಮ್ಮಗನ್ನ ಅಜ್ಜಿ ತರ್ತಿದ್ದಾರೆ. ಇದೆ. ಹಾ.
ಏನಕ್ಕೆ ಬರೀ ಹೀರೋಯಿನ್ ಡ್ರೆಸ್ ಮಾಡ್ಕೋಬೇಕಾ, ನಾವು ಮಾಡ್ಕೋಬಾರ್ದಾ?
chinnarimuttha ಸಿನಿಮಾ ಬಂದು ಮೂವತ್ತು ವರ್ಷ ಅಂದರೆ ಮೂರು ದಶಕಗಳು ಕಳೆದು ಈಗ ಮೂವತ್ತೊಂದನೇ ವಸಂತಕ್ಕೆ ಕಾಲಿಟ್ಟಿದೆ ಆ ಸಿನಿಮಾಗೆ. ಸೊ ಈಗ ಯಾಕೆ chinnarimuttha ಸಿನಿಮಾದ ಬಗ್ಗೆ ಮಾತನಾಡ್ತಿದ್ದೀನಿ ಅಂದರೆ, genius muttha ಅಂತ ಒಂದು ಹೊಸ ಸಿನಿಮಾ ಬರ್ತಾ ಇದೆ. ಸೊ ಸಿಂಗಲ್ ಸ್ಕ್ರೀನಿಂಗ್ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಕನ್ನಡ ಅಂದರೆ ನಮ್ಮ ಸಿಂಗಲ್ ಸ್ಕ್ರೀನಿಂಗ್ ಥಿಯೇಟರ್ಗಳು ಮುಚ್ತಾ ಇದೆ ಅನ್ನುವಂಥ ಪರಿಸ್ಥಿತಿ ಬಂದಿದೆ. ಬಟ್ genius muttha ಸಿನಿಮಾದ ಗ್ಲಿಮ್ಸ್ಗಳನ್ನು ನೋಡ್ತಾ ಹೋದರೆ ಕಮರ್ಷಿಯಲ್ ಸಿನಿಮಾ ಪ್ರೇಮಿಗಳು ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಚಿಲ್ಡ್ರನ್ಸ್ ಅಂತೂ ಮಕ್ಕಳಂತೂ ಬಂದೇ ಬರ್ತಾರೆ. ಅಷ್ಟು ಅದ್ಭುತವಾಗಿ ಸಿನಿಮಾ ಬಂದಿದೆ. ಅದರ ರೂವಾರಿಗಳು ನಮ್ಮ ನಮ್ಮ ಜೊತೆಗೆ ಈಗ Nagini Bharana ಮೇಡಮ್ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಜೊತೆಗೆ ಪ್ರೊಡ್ಯೂಸರ್ ಕೂಡ ಇದ್ದಾರೆ, genius muttha ಚಿತ್ರದ ನಿರ್ಮಾಪಕಿ ಲತಾ ಮೇಡಮ್ ಅವರು. ಅವರಿಬ್ಬರನ್ನ ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಮೇಡಮ್, ಕಳೆದ ನಲವತ್ತು ವರ್ಷಗಳಿಂದ ಭರಣ ಸರ್ಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರು ಹೇಳ್ತಾ ಇದ್ರು, ನನ್ನ ದೊಡ್ಡ ಶಕ್ತಿ ನಮ್ಮ Nagini Bharana ಮೇಡಮ್ ಅಂತ. ಸೊ ನಲವತ್ತು ವರ್ಷಗಳಿಂದ ಅವ್ರು ಬೆನ್ನಿಂದ ಇದ್ರಿ, ಕ್ಯಾಮ್ರಾ ಹಿಂದೆ ಇದ್ರಿ, ಈಗ for the first time camera ಮುಂದೆ ಬರ್ತಿದ್ದೀರಾ. ಎಷ್ಟು ಎಕ್ಸೈಟ್ಮೆಂಟ್, ಎಷ್ಟು ಖುಷಿ ಇದೆ ಅಂತ?
ತುಂಬಾ ಖುಷಿ ಇದೆ. ಬಟ್ ನಾನು ಸೀರಿಯಲೆಲ್ಲ ತುಂಬ ಶೂಟ್ ಮಾಡಿಬಿಟ್ಟಿರೋದ್ರಿಂದ ಆ ಥರದ್ದೇನು ನಂಗೆ ಭಯ ಆಗಿಲ್ಲ ಫಿಲಮ್ ಶೂಟ್ ಮಾಡ್ಬೇಕಾದ್ರೆ. ಸಾರ್ ತುಂಬ ಬ್ಯುಸಿ ಇರ್ತಿದ್ರಲ್ಲ, ಏ ನೀ ಶೂಟ್ ಮಾಡ್ಕೊಳ್ಳೆ ಅಂತ ಹೇಳಿಬಿಡೋರು. ಆಮೇಲೆ ಎಡಿಟಿಂಗ್ ಮಾಡಿ ಕಳಿಸ್ಬೇಕಾದ್ರೆ ನಾನು ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ನೋಡ್ತಿದ್ದೆ, ಆಡಿಯನ್ಸಿಗೆ ಲೈಕ್ ಆಗಬೇಕು ಅಂತ ಎಡಿಟ್ ಮಾಡಿ ಕಳಿಸ್ತಿದ್ದೆ. ಹಾಗಾಗಿ ನಾನು ಎಲ್ಲರಿಗೂ ಶತ್ರು ಪಕ್ಷ ಆಗಿಬಿಟ್ಟಿದ್ದೆ. ನಾವು ಶೂಟ್ ಮಾಡಿದ್ದೆಲ್ಲ ಕಟ್ ಮಾಡಿ ಕಳಿಸ್ಬಿಡ್ತಾರಪ್ಪ ಈ ಮೇಡಮು ಅಂದ್ಬಿಟ್ಟು. ಬಟ್ ಜನಗಳು ಅದಕ್ಕೆ ರೀಚ್ ಆಗ್ತಿತ್ತು. ಹಾಗಾಗಿ ಏನೇ ಕೆಲಸ ಮಾಡಬೇಕಾದ್ರು ಸಾರನ್ನು ನೆನೆಸ್ಕೊಂಡೇ ನಾನು ಮಾಡ್ತಿದ್ದೆ. ಅವ್ರು ನನ್ನ ಗುರುಗಳು. ಹಾಗಾಗಿ ಅವ್ರು ನೆನೆಸ್ಕೊಂಡು ಮಾಡಿದಾಗ ಎಲ್ಲದರಲ್ಲೂ ಜಯ ಸಾಧಿಸಿದ್ದೀನಿ ನಾನು.
ಈಗ genius muttha ಟೈಟ್ಲು ನಾವು ಕೇಳಿದ ಕ್ಷಣ chinnarimuttha ಅಫ್ಕೋರ್ಸ್ ಕಣ್ಮುಂದೆ ಬರುತ್ತೆ. ಸೊ ಇದು ಸೀಕ್ವೆಲ್ಲ ಅನ್ನುವಂಥದ್ದು ಪ್ರಶ್ನೆ ಕೂಡ ನಮ್ಮ ಪ್ರೇಕ್ಷಕರಿಗೆ ಮೂಡುತ್ತೆ. genius muttha ಅಂತ ಟೈಟ್ಲ್ ಯಾಕಿಟ್ರಿ? ನಿಮ್ಮ ಫ್ರೆಂಡ್ ಗೆಳತಿಯ ಮಗನಿಗೋಸ್ಕರ ಸಿನಿಮಾ ಮಾಡಿದ್ದೀನಿ ಅಂತ ಹೇಳ್ತಿದ್ರಿ, ಅದ್ರ ಬಗ್ಗೆ ಹೇಳೋದಾದ್ರೆ ಅಮ್ಮ.
ಖಂಡಿತ ಅವಳಿಗೋಸ್ಕರನೇ ಫಿಲಮ್ ಮಾಡಿದ್ದು ಅನ್ನೋಕ್ಕಿಂತ ಅವನ ಮಗಂಗೋಸ್ಕರ ಫಿಲಮ್ ಮಾಡಿದ್ದು ಅನ್ನೋದು ಭಾಳ ಪ್ರಸ್ತುತ ಅನಿಸುತ್ತೆ. ಸುಮಾರು ಕತೆ ನೋಡ್ಕೊಂಡು ನೋಡ್ಕೊಂಡು ಹೋದಾಗ ನಂಗೆ ಯಾವುದೂ ಖುಷಿ ಕೊಡಲಿಲ್ಲ. ನಾನೇ ಈ ಕತೆನ ಚಿಕ್ಕ ಬುಕ್ಕಿಗೆ ಮಾಡಿ ಇಟ್ಟಿದ್ದು ಒಂದೂವರೆ ವರ್ಷದಿಂದ. ಅದನ್ನು ನೋಡ್ತಾ ನೋಡ್ತಾ ಸಾರು ಕೊಟ್ಟೆ, ಧೈರ್ಯವಾಗಿ ಭಯ ಏನಂತಾರೋ ಅಂತ ನೋಡಿಬಿಟ್ಟು ಇದಕ್ಕಾಗತ್ತೇನೆ ಇಂಡಿಯಾನಲ್ಲಿದು ಅಂದ್ಬಿಟ್ಟು ಎಲ್ಲ ಡಾಕ್ಟರ್ಸ್ಗೂ ಕೇಳಿದ್ವಿ. ಇಂಡಿಯಾನಲ್ಲಿ ಒಪ್ಪಲ್ಲ, ಎಮ್ ಡಿ ಆಗದೆ ಆಪ್ರೇಷನ್ ಥಿಯೇಟ್ರಿಗೆ ಹೋಗೋಕೆ ಒಪ್ಪಲ್ಲ ಅಂತ ಹೇಳಿದಾಗ ಅದಕ್ಕೆ ಸರಿಯಾಗಿ ಕತೆ ಹೆಣೆದ್ಬಿಟ್ಟು ರೆಡಿ ಮಾಡಿ ಡೈಲಾಗ್ ಬರೆದು ಫಿಲಮ್ ಮಾಡಿದ್ದೀವಿ. ಇಷ್ಟು ದಿನ ನೋಡಿದವರೆಲ್ಲ ಭಾಳ ಖುಷಿ ಪಟ್ಟಿದ್ದಾರೆ. ಇನ್ನು ಕರ್ನಾಟಕ ಜನತೆ ನೋಡಿಬಿಟ್ಟು ಅದನ್ನು ಇಷ್ಟಪಡಬೇಕು. ಅದಕ್ಕೆ ನಿಮ್ಮ ಸಹಾಯನೂ ಬೇಕಾಗತ್ತೆ. ಅದೇ ನೀವು ಮಾಡಿಕೊಡಿ ಅಂತ ಕೇಳ್ತೀನಿ.
ಈಗ chinnarimuttha ಸಿನಿಮಾ ಬಂದಾಗ ನೀವಿದ್ರಿ ನಲವತ್ತೆರಡು ವರ್ಷಗಳ ಜೊತೆ ಒಡನಾಟ, ಅಲ್ಲ ನಲವತ್ತೆರಡು ವರ್ಷಗಳಿಂದ ಭರಣ ಸರ್ ಜೊತೆಗಿದ್ದೀರಾ ಅಂದರೆ chinnarimuttha ಸಮಯದಲ್ಲೂ ಕೂಡ ಅದು ಸಿನಿಮಾ ವರ್ಕ್ ಮಾಡಿದ್ರಿ. ಸೊ ನಾನು ಆಗಲೇ ಕೇಳ್ದಂಗೆ chinnarimuttha ಸಿನಿಮಾಗೂ genius ಮುತ್ತನಿಗೂ ಯಾವ್ದು ರೀತಿ ಕನೆಕ್ಷನ್ ಇದೆ ಅನ್ನೋವಂಥದ್ದು.
ಅಲ್ಲಿನೂ ಒಂದು ಬಡತನದಿಂದ ಬಂದಿದ್ದ ಮಗು ಹೇಗೆ ಕಷ್ಟಪಟ್ಟು ನ್ಯಾಷನಲ್ ಅವಾರ್ಡ್ ತೊಗೊಂಡ, ಗೋಲ್ಡ್ ಮೆಡ್ಲು ತೊಗೊಂಡ ಅಂತ, ಹಾಗೆ ಇಲ್ಲೂ ಅವನು ಚಿಕ್ಕ ವಯಸ್ಸಿಂದ ಒಬ್ಬರು ಡಾಕ್ಟ್ರ್ ಹತ್ರ ಕೆಳಗೆ ಬೆಳೆದಿರೋದ್ರಿಂದ ಎಲ್ಲ ಥರ ಮೆಡಿಸನ್ ಕೊಡೋದು, ಡ್ರಿಪ್ಸ್ ಕೊಡೋದು ಎಲ್ಲ ಕಲ್ತಿದ್ನಲ್ಲ, ಆ ಇದರಿಂದ ಅವನಿಗೆ ಡಾಕ್ಟ್ರ್ ಆಗೋ ಕೆಪಾಸಿಟಿ ಇದ್ದರೂ ಒಂದು ಎಜುಕೇಷನ್ ತೊಗೊಂಡು ಎಮ್ ಡಿ ಆಗಬೇಕು ಅಂತಿತ್ತಲ್ಲ, ಅದು ಲಿಂಕ್ ನನ್ನ ಪ್ರಕಾರ ಇದು.
ಲತಾ ಅವ್ರ ಬಗ್ಗೆ ನೀವೇನು ಹೇಳ್ತೀರಾ ಅವ್ರು ಮಾತಾಡೋಕ್ಕೂ ಮುಂಚೆ?
ಅವಳು ನಿಜ ಹೇಳಬೇಕು ಅಂದರೆ ನನಗೆ ಕತೆನಲ್ಲಿ ಅವಳಿಗೆ ಹೇಳಿದ್ದೆ ಅಷ್ಟು ಬಿಟ್ಟರೆ ಒಂದು ದಿನ ಏನು ತೊಂದರೆನೂ ಕೊಡಲಿಲ್ಲ. ನಿಂಗೆ ಹೆಂಗೆ ಬೇಕೋ ಶೂಟ್ ಮಾಡು, ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದೀನಿ ಅಂತ ತುಂಬ ನಂಬಿಕೆ ಇಟ್ಲು. ಮಾಡಿರೋರೆಲ್ಲ ನಮ್ಮ ಕುಟುಂಬದವರು, ಎಲ್ಲರ ಸಹಕಾರದಿಂದ ಒಂದು ಒಳ್ಳೆ ಚಿತ್ರ ಮಾಡಿದ್ದೀನಿ ಅಂತ ಅನ್ಸ್ಕೊಳ್ತೀನಿ. ಅವಳಿಗೂ ನಾನು ಕ ಫೈವ್ ಪಾಯಿಂಟ್ ಒನ್ ಆದಮೇಲೆ ಫುಲ್ ಫಿಲಮ್ ತೋರಿಸಿದ್ದು, ಮಧ್ಯ ಎಲ್ಲೂ ಕರೀಲಿಲ್ಲ, ಎಲ್ಲೂ ತೋರಿಸ್ಲಿಲ್ಲ. ಅವಳು ನನ್ನ ಮೇಲೆ ಇಟ್ಟಿರೋ ವಿಶ್ವಾಸಕ್ಕೆ ನಾನು ಚಿರಋಣಿ ಆಗಿದ್ದೀನಿ ಅವಳಿಗೆ.
ಅಮ್ಮ, ನನಗೆ ಒಂದು ಕ್ಯೂರಿಯಾಸಿಟಿ, chinnarimuttha ಸಿನಿಮಾದಲ್ಲಿ ಪನ್ನಗ ಅವರು ಮಗು ಆಗಿ ಅಂದರೆ ಬಣ್ಣದ ಜಗತ್ತಿಗೆ ಕಾಲಿಟ್ಟಿದ್ದೆ ನಿಮ್ಮ ಆ ಸಿನಿಮಾದಿಂದ. ಈಗ ನಿಮ್ಮ ಮೊಮ್ಮಗನ ಪ್ರ ಪ್ರವೇಶ ಆಗಿದೆ, ತುಂಬ ಚೆನ್ನಾಗಿ ಮುಗ್ಧವಾಗಿ ಕಾಣ್ತಾ ಇದ್ದಾನೆ ಸ್ಕ್ರೀನ್ ಮೇಲೆ. ಸೊ ಅಪ್ಪನಿಗಿಂತ ಆಕ್ಟಿವ್ ಅಂತ ಅನ್ಸೋಕೆ ಶುರು ಆಯಿತು ನಾನು ಗ್ಲಿಮ್ಸ್ಗಳನ್ನು ನೋಡಿದಾಗ. ಮೊಮ್ಮಗನ ಬಗ್ಗೆ ಹೇಳಿ, ಅವನ ಬಣ್ಣದ ಲೋಕದ ಜರ್ನಿ ಬಗ್ಗೆ ಹೇಳಿ. ಈಗಲೇ ಶುರು ಆಗಿದೆ ಆಲ್ರೆಡಿ ನಿಮ್ಮ ಮೊದಲ ಡೈರೆಕ್ಷನ್ ಸಿನಿಮಾದಿಂದ.
ಮಗನ್ನ ತಂದೆ ತಂದ್ರು, ಮೊಮ್ಮಗನ್ನ ಅಜ್ಜಿ ತರ್ತಿದ್ದಾರೆ. ಇದೆ. ಹಾ.
ಅಯ್ಯೋ, ಅವನು ಎಷ್ಟು ಆ್ಯಕ್ಟಿವ್ ಅಂದರೆ ಸುಮ್ಮನೆ ಒಂದು ಸಲ ಹೇಳಿದ್ರೆ ಟಕ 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 ಹೇಳ್ಕೊಂಡೋಗ್ತಾನೆ. ನಂಗೆ ಡಬ್ಬಿಂಗಲ್ಲೂ ಕಷ್ಟ ಆಗಲಿಲ್ಲ. ಏ ಚಿನ್ನು ಹೇಳು ಅಂದರೆ, ಅಮ್ಮ ನೀ ಹೇಳು ಒಂದ್ಸಲ, ರಾಣಿಮಾ ಅಂತ ಕರೀತಾನೆ ನನ್ನ, ರಾಣಿಮಾ ನೀ ಹೇಳು ನಾನು ಹೇಳ್ಕೊಂಡು ಹೋಗ್ತೀನಿ ಅಂತ. ಅಷ್ಟಿದಾಗೆ ಒಂದು ಮೊಬೈಲ್ ಇಟ್ಕೊಂಡ್ಬಿಟ್ಟು ಶೂಟ್ ಮಾಡ್ತಾನೆ ಈಗಲೇ, ಹಿಂಗೆ ಬಾಪ್ಪ ನೀನು, ಹಂಗೆ ಬಾಮ್ಮ ನೀನು ಅಂತಂದ್ಬಿಟ್ಟು ಚಿಕ್ಕ ಚಿಕ್ಕ ಫಿಲಮ್ಸ್ ಈಗಲೇ ಶೂಟ್ ಮಾಡ್ತೀಯಾನೆ. ಅವನಿಗೆ ಬ್ಲಡ್ಡಲ್ಲೇ ಬಂದ್ಬಿಟ್ಟಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ವೆರಿ ಟ್ಯಾಲೆಂಟೆಡ್ ಅವನು.
ಈಗ ಇಡೀ ಕುಟುಂಬ ಕಾಣ್ತಾ ಇದೆ ಸ್ಕ್ರೀನ್ ಮೇಲೆ. ಭರಣ ಸರ್ ಇದ್ರು, ಅವ್ರ ಮಗ ಬಂದರು, ಮೊಮ್ಮಗ ಬರ್ತಾ ಇದ್ದಾನೆ, ನೀವು ಡೈರೆಕ್ಷನಿಗೆ ಬಂದ್ರಿ. ನಿಮ್ಮಿಂದ ನಾವು ಕಮರ್ಷಿಯಲ್ ಸಿನಿಮಾಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದಾ ಮುಂದಿನ ದಿನಗಳಲ್ಲಿ? ಅದರಲ್ಲಿ ನಿಮ್ಮ ಮಗ, ಸೊಸೆ, ಆ ಥರದ ಎಲ್ಲ ಇಡೀ ಕುಟುಂಬನ ನೋಡುವಂಥ ಅವಕಾಶ ನಮಗೆ ಸಿಗುತ್ತಾ ಅಂತ?
ಅದು ನನ್ನ ಇಚ್ಛೆ ಅಲ್ಲ, ಭಗವತಿ ಇಚ್ಛೆ. ಅವಳು ಪ್ರಸಾದ ಕೊಟ್ಟರೆ ನಾನು ಸ್ವೀಕರಿಸ್ತೀನಿ.
ಓಕೆ, ಜೀವನ ಪ್ರೀತಿ ಎಂಥದ್ದು ಅನ್ನೋದನ್ನ ನಿಮ್ಮ ಅಂದರೆ ನಿಮ್ಮ ಜನ್ರೇಷನ್ ಅವ್ರನ್ನ ನೋಡಿ ಕಲಿಬೇಕು. ಈಗೆಲ್ಲ ಒಂದೆರಡು ಸಲ ಡ್ರೆಸ್ಅಪ್ ಆಗಿಬಿಟ್ರೆ ಬೇಜಾರಾಗ್ಬಿಡ್ತಾರೆ. ಆ ಒಂದು ಜ್ಯುವೆಲ್ಸ್ ಇರಲಿ, ಕಾಸ್ಟ್ಯೂಮ್ಸ್ ಇರಲಿ, ಅದು ಹೈಲೈಟಾಗಿ ಕಾಣಿಸ್ತಿದೆ ಇವತ್ತು ನನಗೆ. ಈ ರೀತಿ ರೆಡಿ ಆಗಬೇಕು ಅನ್ನುವಂಥದ್ದು ಎಷ್ಟು ಖುಷಿ ಕೊಡುತ್ತಮ್ಮ?
ನಾನು ಕಾಸ್ಟ್ಯೂಮ್ ಡಿಸೈನರ್ ಆಗಿರೋದ್ರಿಂದ ಎಲ್ಲರಿಗೂ ಕಾಸ್ಟ್ಯೂಮ್ ಮಾಡ್ತೀನಲ್ವ ಎಲ್ಲ ಫಿಲಮ್ಗೂ, ಅವಾಗ ಏನಪ್ಪ ಇವಳು ಹಿಂಗೆ ಬರ್ತಾಳೆ ಅಂದ್ಕೊಳ್ತಾರೆ. ನನಗೆ ಖುಷಿಯಾಗಿ ಡ್ರೆಸ್ ಮಾಡ್ಕೊಳ್ಳೋಕೆ ಇಷ್ಟ. ಲತಂಗೂ ಅಷ್ಟೇ, ನನಗೂ ಅಷ್ಟೇ, ಇಬ್ಬರು ನಾವು ಚೆನ್ನಾಗಿ, ಏನಕ್ಕೆ ಬರೀ ಹೀರೋಯಿನ್ ಡ್ರೆಸ್ ಮಾಡ್ಕೋಬೇಕಾ, ನಾವು ಮಾಡ್ಕೋಬಾರ್ದಾ? ಎಲ್ಲಿ ಹೋಗ್ಬೇಕಾದ್ರೂ, ಒಂದು ಸ್ಕೂಲ್ಗೆ ಹೋಗ್ಬೇಕಾದ್ರೂ ಇಬ್ಬರು ಅಷ್ಟೇ ಖುಷಿಯಾಗಿ ಡ್ರೆಸ್ ಮಾಡ್ಕೊಂಡು ಹೋಗ್ತೀವಿ. ಅವ್ರಿಗೆ ನಾವು ಇಂಪ್ರೆಸ್ ಆಗಬೇಕು, ಓ ಎಷ್ಟು ಚೆನ್ನಾಗಿ ಮಾಡ್ಕೊಂಬಂದ್ಯಾರು ಇವರು ಅಂತ. ನನಗೆ ಆಸೆ, ಲತಂಗೂ ಆಸೆ, ಇಬ್ರಿಗೂ ಅದೇ ಆಸೆ.
ಅಪ್ಪಾಜಿ, ಪ್ರತಿ ಸಿನಿಮಾಗೂ ಕಾಸ್ಟ್ಯೂಮ್ ಡಿಸೈನಿಂಗ್ ಮಾಡ್ತಿರ್ತೀರಾ. ಕೆಂಪೇಗೌಡ ಸಿನಿಮಾದ ಬಗ್ಗೆ ಬಹಳಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಕನ್ನಡ ಚಿತ್ರರಂಗಕ್ಕೆ. ಅವ್ರ ಮುಂದಿನ ಸಿನಿಮಾದ ಬಗ್ಗೆ ಏನೆಲ್ಲ ತಯಾರಿ ನಡೀತಾ ಇದೆ, ಎಲ್ಲಿವರೆಗೂ ಬಂದಿದೆ ಸಿನಿಮಾ ನಿಮ್ಮ ಗಮನಕ್ಕಿರೋದಾದ್ರೆ?
ಮೂವತ್ತ್ಮೂರನೇ ಸ್ಕ್ರಿಪ್ಟ್ ರೆಡಿಯಾಗಿ ಓಕೆ ಆಗಿದೆ. ಈಗ ಆಲ್ರೆಡಿ ಒಬ್ಬರನ್ನಿಟ್ಟು ಬರೆಸ್ತಾ ಇದ್ದೀನಿ. ಸ್ಕೆಚ್ ಸ್ಕೆಚ್ ಮಾಡಿಬಿಟ್ಟು ಕಲರ್ ಕಾಂಬಿನೇಷನ್ ಹಾಕಿಬಿಟ್ಟು ಅದನ್ನು ಡೈರೆಕ್ಟ್ರು ಕ್ಯಾಮ್ರಾಮನ್ ಮುಂದೆ ಕೂತ್ಕೊಂಡು ಕೇಳಿ ಓಕೆ ಆದಮೇಲೆ ಅದು ರೆಡಿ ಮಾಡ್ತೀನಿ.
ಲತಾಜಿ ಹೇಳಿ, ಸಿನಿಮಾ ನಿಮ್ಮ ಮಗ ಇಂಟ್ರೊಡ್ಯೂಸ್ ಆಗ್ತಿದ್ರೆ ಕನ್ನಡ ಚಿತ್ರರಂಗಕ್ಕೆ, ನೀವೇ ಆಸ್ ಅ ಪ್ರೊಡ್ಯೂಸರ್ ಆಗಿ ಲಾಂಚ್ ಮಾಡ್ತಾ ಇದ್ದೀರಾ. ಸೊ genius muttha ಸಿನಿಮಾದ ಮೂಲಕ ಲಾಂಚ್ ಮಾಡಬೇಕು ಅನ್ನುವಂಥದ್ದು ಎಷ್ಟು ಖುಷಿ ಕೊಡುತ್ತೆ? ಸೊ ಅಮ್ಮ ಬಗ್ಗೆ ಹೇಳಿ. ಹಾಗೆ
ಖುಷಿ ಏನಂದರೆ ಏನು, ನನಗೆ ಫಸ್ಟ್ ಇದ್ದಿದ್ದು ಅವನಿಗೆ ಸಿನಿಮಾ ಮಾಡ್ತೀನಿ ಅನ್ನೋ ಹೋಪ್ಸೆ ಕಳ್ಕೊಂಡ್ಬಿಟ್ಟಿದ್ದೆ ಆ್ಯಕ್ಚುಲಿ ನಾನು. ಇಲ್ಲ, ಚಿಕ್ಕ ಮಗುವಿಂದ ಪ್ರಯತ್ನ ಪಟ್ಟು ಏನೂ ಆಗಲಿಲ್ಲ, ಸಕ್ಸಸ್ ಆಗದೆ ಇದ್ದಾಗ ಬಿಟ್ಬಿಡ್ಬೇಕು ಅನ್ನೋದೇ ನಂದು ಯಾವಾಗಲೂ ಥೀಮು. ಹಿಂಗಿದ್ದಾಗ ಅಮ್ಮನ ಹತ್ರ ಯಾವಾಗಲೂ ಹೇಳ್ಕೊತಿದ್ದೆ. ಮೇಯ್ನ್ ಹೇಳಿದ್ನಲ್ಲ, ಇವರು ನನಗೆ ಅಸ್ಟ್ರಾಲಜಿ ಸ್ವಲ್ಪ ಇವ್ರಿಗೆ ಗೊತ್ತಿರೋದ್ರಿಂದ ನನಗೇನಾದ್ರು ಸಮಸ್ಯೆ ಅಂತ ಬಂದಿದ ತಕ್ಷಣ ಹೇಳೋರು, ಹಿಂಗೆ ಹಿಂಗಿದೆ ಹಿಂಗೆ ಅಂತ. ನಾನು ನನ್ನ ಮಗಂದು ಹೇಳಿದೆ, ಅಮ್ಮ ಅವ್ನ ಜಾತಕದಲ್ಲಿ ಏನು ಇಲ್ವೇ ಇಲ್ವಾ, ಏನೋ ಕಲಾವಿದ ಆಗೋದು ಏನೋ ಒಂದು ಆಶೀರ್ವಾದ ಇಲ್ವಾ ಅಮ್ಮಂದು ಅಂತ. ಯಾಕಂದರೆ ಎಲ್ಲ ಸಿನಿಮಾನೂ ನಮ್ಮ ದೇವಸ್ಥಾನದಲ್ಲೇ ಮುಹೂರ್ತಗಳಾಗತ್ತೆ, ಶೂಟಿಂಗ್ ಆಗತ್ತೆ. ಚಿಕ್ಕ ವಯಸ್ಸಿಂದ ನಾವು ಬ ನಮ್ಮ ಫ್ಯಾಮಿಲಿಲೂ ಕಲಾವಿದರಿಗೆ ತುಂಬ ಸಪೋರ್ಟಿವ್ ಆಗಿ ಇದು ಮಾಡ್ತೀವಿ. ನಾವುಗಳು ಒಂದು ಕಲಾವಿ ಕಲಾವೃತ್ತಿಲೇ ನಾವು ಬಳ್ ಬೆಳ್ಕೊಂಡ್ ಬಂದಿರೋದು ನಾವು. ಸೊ ಹಿಂಗಾಗಿ ಅವ್ನಿಗೆ ಯಾಕೆ ಅದು ಆಗ್ತಾ ಇಲ್ಲಲ್ಲ ಅಂತ ಒಂದು ಫೀಲಿಂಗ್ ಇತ್ತು ನನಗೆ. ಅಮ್ಮನಿಗೆ ಹೇಳಿದಾಗ, ನಿನ್ಗೆ ಅವ್ನು ಸಿನಿಮಾ ಮಾಡೋಕೆ ಇಷ್ಟನಾ ಅಂತ ಕೇಳಿದ್ರು. ಹ್ಞೂ ಅಮ್ಮ ಇಷ್ಟ ಇದೆ, ಆದರೆ ಯಾಕೋ ಆಗ್ತಾ ಇಲ್ಲ ನೋಡಿ, ಅವನು ಇವಾಗ ಬೇಡವೇ ಬೇಡ ಅಂತೇಳಿ ಕ್ರಿಕೆಟ್ ಕಡೆಗೆ ಹೊರಟ್ಬಿಟ್ಟಿದ್ದಾನೆ, ಏನು ಮಾಡೋದು ನನಗೆ ಇದ್ರಲ್ಲ ಅದರಲ್ಲ ನನಗೆ ಒಂಥರ ಮೈಂಡ್ ಇದಾಗ್ತಾ ಇದೆ ನನಗೆ ಅಂತ ಅಂದ್ಕೊಂಡಿತ್ತು ನನಗೆ. ಸೊ ಅಮ್ಮ ಹೇಳಿದ್ರು, ಇಲ್ಲ ಬರ್ಣಂಗೆ ಹೇಳ್ತೀನಿ ಬಿಡು ಒಂದು ಸಿನಿಮಾ ಮಾಡೋಕ್ಕೆ ಅವನಿಗೆ, chinnarimuttha ಟೂ ಮಾಡಿಬಿಡೋಣವಾ ಅಂತಂದರು. ನನಗೆ chinnarimuttha ಟೂ ನಾವು ಓಕೆ, ಅದು ಅಂಥ ಸಿನಿಮಾ, ಅಂಥ ಹೈಲೈಟ್ ಆಗಿರೋ ಸಿನಿಮಾ, ನನ್ನ ಮಗನಿಗೆ ಅದು ಚಾನ್ಸ್ ಕೊಡ್ತೀನಿ ಅಂತ ಹೇಳ್ತಾರೆ. ಸರಿಮ್ಮ ನೋಡಿ ನೋಡಿ ಅಂದೆ. ನೋಡಿದ್ರೆ ಪಾಪ ಸಿಕ್ಸ್ ಮಂತ್ಸಿಂದ ಏಯ್ಟ್ ಮಂತ್ಸ್ ತನಕ ಆಗಿರ್ಬೋದು, ಒಂದು ಹತ್ತು ಇಪ್ಪತ್ತು ತನಕ ನೋಡಿರ್ಬೋದು ಸ್ಕ್ರಿಪ್ಟ್ಗಳೆಲ್ಲ. ಯಾವುದೇ ಒಂದು ಫ್ಲೋ ಹೋಗ್ತಿದ್ರು ಅದು ಕಂಟೆಂಟ್ ಮ್ಯಾಚೇ ಆಗ್ತಿಲ್ಲ. ಅದಕ್ಕೇನೋ ಅದು ನೀವು ಹೇಳ್ದಲ್ವ, ಸೀಕ್ವೆಲ್ ಅಂದರೆ ಒಂದು ಅದಕ್ಕೆ ಫ್ಲೋ ಒಂದು ಫ್ಲೋಲಿ ಹೋಗ್ಬೇಕು ಅದು ಕತೆ. ಬಟ್ ಅದು ಏನೇ ಮಾಡಿದ್ರು ಅದು ಮ್ಯಾಚ್ ಆಗ್ತಾಯಿಲ್ಲ. ಹಿಂಗಿದ್ದಾಗ ಸರಿ ಅಂತ ಅಂದ್ಬಿಟ್ಟು ಅಮ್ಮ ಇನ್ನೊಂದು ಬಿಟ್ಬಿಡಿ ಅಮ್ಮ ಹೋಗ್ಲಿ, ಯಾಕೋ ಆಗ್ತಿಲ್ಲ ಅಂತ ಒಂದು ತಿಂಗಳು ಸುಮ್ಮನೆ ಆಗ್ಬಿಟ್ಟಿದ್ದೆ ನಾನು. ಒಂದು ತಿಂಗಳು ಫೋನು ಮಾಡಲಿಲ್ಲ, ಏನಿಲ್ಲ. ಆದರೆ ನಿಜ ಹೇಳ್ಬೇಕಂದ್ರೆ ಆ ಒಂದು ತಿಂಗಳಲ್ಲಿ ಅಮ್ಮ ಈ ಕತೆ genius muttha ಇವಾಗ ಏನು ಮಾಡಿದ್ವಿ, ಆ ಕತೆನ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಮಾಡ್ಕೊಂಬಂದ್ಬಿಟ್ಟು ಭರಣ ನೋಡಿ ಕತೆ ಮಾಡಿದ್ದಾರೆ ನೋಡಿ ಇವಾಗ ಅಂತ ಇವ್ರ ಕತೆ ಹೇಳ್ತಾ ಇದ್ದಾರೆ. ಇವ್ರ ಕತೆ ಹೇಳ್ತಾ ಹೇಳ್ತಾ ಏನಾಗ್ತಿದೆ, ಫುಲ್ ನೀಟಾಗಿ ಆ್ಯಕ್ಟ್ ಮಾಡಿ ಮಾಡಿ ತೋರಿಸ್ತಾ ಇದ್ದಾರೆ. ಹಿಂಗಿದ್ಯಮ್ಮ ಹಂಗಂತೆ, ಶೋನ್ ಕಾಂಪ್ಲೆಕ್ಸ್ ಅನ್ನೋದು ನನಗೂ ಗೊತ್ತಿಲ್ಲದೆ ಇರೋ ವಿಷಯ, ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಆಮೇಲೆ ಡಾಕ್ಟರ್ ಬಗ್ಗೆ ಹೇಳ್ತಿದ್ದಾರೆ. ಡಾಕ್ಟರ್ ಅಂದರೆ ನಮಗೆ ಏನು ನಾವು ಅಷ್ಟೊಂದೆಲ್ಲ ನಾಲೆಜ್ ಇರೋರಲ್ಲ, ಡಾಕ್ಟ್ರಲ್ಲಿ ಏನು ಓದಿರ್ತಾರೋ ಎಮ್ ಡಿ ಅದೆಲ್ಲ ನಮ್ಗೆ ಗೊತ್ತಿಲ್ಲದೆ ಇರೋದು. ಇವ್ರು ಹೇಳ್ತಾ ಇದ್ದಾರೆ ಅಂದರೆ ಏನೋ ಇದೆ ಶೋನ್ ಕಾಂಪ್ಲೆಕ್ಸಲ್ಲಿ, ಸರಿ ಸರಿ ನಮ್ಮ ಆಯಿತು ನೋಡೋಣ ಅಂತ ಹೇಳಿದೆ. ಅದಾದಮೇಲೆ ಇನ್ನೊಂದು ದಿವಸ ಬಂದರು, ಪಾಪ ಅವರು ಐದೈದು ನಿಮಿಷಕ್ಕೂ ಅಷ್ಟೇ ಫೋನ್ ಮಾಡಿ ಐದು ಹತ್ತು ನಿಮಿಷಕ್ಕೇ ಆಟೋದಲ್ಲಿ ಓಡ್ ಬರ್ತಾರೆ. ಇವರು ಮನೇಲಿ ಕಾರ್ ಡ್ರೈವರ್ ಇಲ್ಲ ಅದೆಲ್ಲ ಏನೂ ನೋಡ್ತಿಲ್ಲ, ಸೀದಾ ಆಟೋ ಹತ್ಕೊಳ್ಳೋದು, ಸೀದಾ ಬಂದು ನಮ್ಮ ದೇವಸ್ಥಾನ ಮುಂದೆ ಇಳಿಯೋದು, ಓಡ್ ಬರೋದು.
ಈಗ ನಾನು ಅವಾಗ್ಲಿಂದ ಒಂದು ಪ್ರಶ್ನೆ, ದೇವಸ್ಥಾನ ಅಂತ ಹೇಳ್ತಿದ್ದೀರಾ, ಯಾವ ದೇವಸ್ಥಾನ, ಯಾವೆಲ್ಲ ಸಿನಿಮಾಗಳದ್ದು ಮುಹೂರ್ತ ಆಗಿದೆ, ಸೊ ಅದ್ರ ಬಗ್ಗೆ ಒಂಚೂರು.
ಹ್ಞೂ ಹ್ಞೂ ನಾವು ಆ್ಯಕ್ಚುಲಿ ಬಂಡಿ ಮಹಾಕಾಳಮ್ಮ ಟೆಂಪಲ್ ಅವರು. ನಮ್ಮ ತಲೆ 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 ತಲಾಂತರದಿಂದ ನಾವು ಬಂಡಿ ಮಹಾಕಾಳಮ್ಮನ ಪೂಜೆ ಮಾಡ್ಕೊಂಬರ್ತಾ ಇರೋದು, ನಮ್ಮ ವಂಶ ಪಾರಂಪರ್ಯವಾಗಿ ಮಾಡ್ಕೊಂಬರ್ತಾ ಇದೀವಿ. ಸೊ ಎಲ್ಲರಿಗೂ ಅಮ್ಮ ಒಲ್ದು ಒಂದು ಆಶೀರ್ವಾದ ಮಾಡ್ತಿದ್ದಾರೆ. ನಾವೊಂದು ಸಣ್ಣ ಪ್ರಯತ್ನ ಯಾಕೆ ಮಾಡಬಾರ್ದು ಅಂದಾಗ ಈ ಒಂದು ಆಪರ್ಚುನಿಟಿ ನಮ್ಗೆ ಸಿಕ್ಕಿದೆ. ಮೇನ್ ಅದೇ ಆ ಟೈಮಲ್ಲಿ ಅಮ್ಮನಿಗೆ ಹೇಳಿದೆ ನಾನು, ಅಮ್ಮ ನೀವೇ ಎಷ್ಟು ಚೆನ್ನಾಗಿ ಕತೆ ಹೇಳ್ತಿದ್ದೀರಾ, ಭರಣ ಸರ್ ಬಜೆಟ್ಗೆ ನಾವು ಯಾಕೋ ಮ್ಯಾಚ್ ಆಗ್ತಿಲ್ಲ ಇದು, ಯಾಕಂದರೆ ಮಕ್ಳು ಸಿನಿಮಾ ಮಾಡ್ತಿದ್ದೀವಿ, ಕಮರ್ಷಿಯಲಾಗಿ ನಾವು ಹೋಗ್ತಿಲ್ಲ, ಯಾಕಂದ್ರೆ ನಮ್ಗೆ ಅಷ್ಟು ಧೈರ್ಯ ಇಲ್ಲ, ಯಾಕಂದ್ರೆ ಏನು ನಮ್ಗೆ ಗೊತ್ತಿಲ್ಲದೆ ಮಾರ್ಕೆಟಿಂಗ್ ಗೊತ್ತಿಲ್ಲದೆ ಇವಾಗಿನ ಏನಂದರೆ ಸಿನಿಮಾ ಶೂಟ್ ಮಾಡ್ಬಿಡ್ಬೋದು ನನ್ನ ಪ್ರಕಾರ. ಇವಾಗ ಗೊತ್ತಾಗ್ತಾ ಇರೋದು ನನಗೆ ಪ್ರಮೋಷನ್ ಇಂದ ಹಿಡಿದು ರಿಲೀಸಿಂಗ್ವರೆಗೂ ತುಂಬ ಕಷ್ಟ ಇದೆ ನನಗೆ ಇವಾಗ, ಯಾಕಂದರೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇರೋದಕ್ಕೆ ನಂಗೆ ಗೊತ್ತಾಗ್ತಾ ಇದೆ. ಸೊ ಹಿಂಗಿದ್ದಾಗ ಆವಾಗಲೂ ಸ್ವಲ್ಪ ಭಯ ಇತ್ತು, ಸರಿ ನೋಡೋಣಮ್ಮ ಅಂತ ಇದ್ದೆ. ಆಮೇಲೆ ಅಮ್ಮನಿಗೆ ಹೇಳಿದೆ, ಅಮ್ಮ ನೀವೇ ಎಷ್ಟು ಚೆನ್ನಾಗಿ ಕತೆ ಹೇಳ್ತಿದ್ದೀರಾ ಅಂದಾಗ ನೀವು ಡೈರೆಕ್ಷನ್ ಮಾಡಲೇಬೇಕು ಅಂದೆ. ಅಯ್ಯೋ ನಾನು ನನ್ನ ಕೈಲಿ ಆಗಲ್ಲ ತಾಯಿ ಅಂತಂದರು. ಇಲ್ಲ ನೀವು ಮಾಡಿ ಆಗತ್ತೆ, ನೀವು ಇಷ್ಟು ಚೆನ್ನಾಗಿ ಕತೆ ಹೇಳ್ತಿದ್ದೀರಾ ಗ್ಯಾರಂಟಿ ಆಗತ್ತೆ ಅಂದೆ. ಆಮೇಲೆ ಭರಣ ಸರ್ ಹೇಳಿದ್ರು, ಇಲ್ಲ ನಾ ಇವಳು ಮಾಡಬೇಕು ಡೈರೆಕ್ಷನ್ ಅಂದರೆ ನಾನು ಇಂಟರ್ಫಿಯರ್ ಆಗಲ್ಲ, ನನ್ನೇನು ಕೇಳಬಾರ್ದು ಅಂದರು. ಆಯಿತು ಓಕೆ ಅಂದ್ವಿ ನಾವು ಇಬ್ಬರು ಅಷ್ಟೇ ಹೇಳಿದ್ವಿ, ಓಕೆ ಆಯಿತು ಮಗ ಪ್ರಯತ್ನ ಪಟ್ಟು ಮಾಡ್ಬಿಡೋಣ, ಏನಾದ್ರೂ ಆಗಲಿ ನೋಡ್ಬಿಡೋಣ ಅಂತ. ಕೊನೆಗೆ ಅಮ್ಮನಿಗೆ ಡೈರೆಕ್ಷನ್ ಪಾರ್ಟ್ ಎಲ್ಲ ನಾನು ಬಿಟ್ಟೆ. ಇನ್ನು ಪ್ರೊಡಕ್ಷನ್ದು ಅದು ಇದೆಲ್ಲ ಅವ್ರಿಗೆ ಲಿಸ್ಟ್ ಹಾಕ್ಕೊಂಡ್ವಿ ನಾವಿಬ್ಬರು, ಬಜೆಟ್ ಇಷ್ಟರಲ್ಲೇ ಆಗಬೇಕು ಅಂತ. ಆ ಬಜೆಟಲ್ಲೇ ಮುಗಿಸೋಣ ಅಂತಲೇ ಎಲ್ಲ ತಯಾರಿ ಮಾಡಿಕೊಂಡು ಕೊನೆಗೆ ಶೂಟಿಂಗ್ ಮುಗಿಸ್ಬಿಟ್ವಿ ಹೆಂಗೋ. ನವಂಬರ್ ಡಿಸೆಂಬರ್ ಅಷ್ಟರಲ್ಲಿ ಎಲ್ಲ ಮುಗಿದು ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಆಗಿ ಎಲ್ಲ ಆಯಿತು. ಆಮೇಲೆ ರಿಲೀಸಿಂಗ್ ಮೇ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಏನಾಗೋಯ್ತು, ಅಮ್ಮನಿಗೊಂದು ಒಳ್ಳೆ ಆಪರ್ಚುನಿಟಿ ಏನಂದರೆ ಯು ಎಸ್ ಅಲ್ಲಿ ಸ್ಕ್ರೀನಿಂಗ್ ಮಾಡೋದಕ್ಕೆ ಇವ್ರಿಗೆ ಕಾಲ್ ಫಾರ್ ಬಂತು. ಸೊ ಇದನ್ನು ಮಿಸ್ ಮಾಡ್ಕೊಳ್ಳೋದು ಬೇಡ, ನಮಗೆ ವೀಸಾ ಆಗ್ತಿಲ್ಲ. ಈಗ ನನ್ನ ಮಗ ಹೀರೋ ಅಂತ ನಾವು ಅದರಲ್ಲಿ ಒಂದು ಡೆಬ್ಯೂ ಮಾಡಿಸ್ತಾ ಇದ್ದಾಗ ಸೊ ಏನಂದರೆ ನಮಗೆ ವೀಸಾನೇ ಆಗ್ತಾಯಿಲ್ಲ. ನಾವು ಹೇಳಿದ್ವಿ ಅಮ್ಮನಿಗೂ ಸರ್ಗೆ, ಸರ್ ಹೆಂಗಾದ್ರೂ ಮಾಡಿ ನೀವೇ ಹೋಗ್ಬಿಟ್ಟು ಸಿಕ್ಸ್ಟೀನ್ ಸೆಂಟರಲ್ಲಿ ನಮಗೆ ಆಫರ್ ಬಂದಿದ್ದಾಗ ನಾವು ಅದನ್ನು ಮಿಸ್ ಮಾಡ್ಕೊಳ್ಳೋದು ಬೇಡ, ಸೊ ನೀವೇ ಹೋಗ್ಬಿಟ್ಟು ಅದು ಸ್ಕ್ರೀನಿನ ಕಂಪ್ಲೀಟ್ ಮಾಡ್ಕೊಂಬನ್ನಿ ಅಂದ್ವಿ. ತುಂಬ ಚೆನ್ನಾಗಾಯ್ತಂತೆ. ನನಗೆ ಎಲ್ಲ ಅಪ್ಡೇಟ್ ಕೊಡ್ತಾಯಿದ್ರು. ಅಲ್ಲಿ ಏನಂದರೆ ಬೆಳಗ್ಗೆ ರಾತ್ರಿ ಎಲ್ಲ, ಸೊ ಹಿಂಗೆ ಇದ್ದಿದ್ದಾಗ ನೈಟ್ ಪಾಪ ಅಮ್ಮ ನೈಟ್ ನನಗೆ ಕಾಲ್ ಮಾಡೋದು, ಮಾಡಿಬಿಟ್ಟು ಹಿಂಗಿದೆ ಹಿಂಗಾಯಿತು ಅಂತ ಅಂದ್ಬಿಟ್ಟು ಎಲ್ಲ ವೀಡಿಯೋಸು ಎಲ್ಲ ಶೇರ್ ಮಾಡ್ತಿದ್ರು. ತುಂಬ ಖುಷಿ ಆಗ್ತಾಯಿತ್ತು. ಅಲ್ಲಿಂದು ನನಗೆ ಹೋಪ್ಸ್ ಬಂದಿದ್ದು ಅಲ್ಲಿಂದಾನೆ ಆ್ಯಕ್ಚುಲಿ. ಯಾಕಂದ್ರೆ ನಾವು ಸಣ್ಣ ಸಿನಿಮಾ ಅಲ್ವಾ, ಏನು ಯಾರು ನೋಡ್ತಾರೆ ಬಿಡು, ಬರೀ ಓ ಟಿ ಟಿನೋ ಮಕ್ಳಿಗೋ ತೋರಿಸೋದು ಪ್ರೊಜೆಕ್ಟ್ರೋ ಈ ಥರ ಎಲ್ಲ ನಾವು ಡಿಸೈಡ್ ಆಗಿದ್ವಿ. ಕೊನೆಗೆ ಅನಿಸ್ತು ಇಲ್ಲ ಅಲ್ಲಿ ಅಂತ ಯು ಎಸ್ ಅಲ್ಲಿ ಜನ ಎಮೋಷ್ನಲಿ, ಯಾಕಂದರೆ ಇವಾಗ ಏನಾಗ್ತಾಯಿದೆ, ಗೂಗಲ್ ನೋಡ್ತೀವಿ, ಬುದ್ಧಿವಂತರು ನಾವು. ಬುದ್ಧಿವಂತರಾಗ್ಬಿಟ್ಟಿದ ತಕ್ಷಣ ನಿಮ್ಮ ಮನ್ಸು ಅರ್ಥ ಮಾಡ್ಕೊಳಕ್ಕಾಗಲ್ಲ ನಮಗೆ ಅಲ್ವಾ? ಎದುರಿಗಿರೋರ್ ಮನ್ಸು ಅರ್ಥ ಮಾಡ್ಕೊಳ್ಳೋಕೆ ಬುದ್ಧಿವಂತಿಕೆ ಎಲ್ಲ ಬೇಕಾಗಿರೋದು ಮೇಯ್ನ್ ಮನ್ಸು ಬೇಕು. ಆ ಮನಸ್ಸೇ ಕಳ್ಕೊಳ್ತಾ ಇದ್ದೀವಿ. ಆ ಎಮೋಷ್ನಲಿ ಏನು ಬೇಕು ಮನಸ್ಸಿಗೆ, ಒಬ್ರ ಭಾವನೆ ಅರ್ಥ ಮಾಡ್ಕೊಳ್ಳೋದು ಅದಿಲ್ಲ. ಬುದ್ಧಿವಂತರು ನಾವು, ಈ ಅಕ್ಕಪಕ್ಕ ಏನಾಗುತ್ತೆ ಅದೆಲ್ಲ ತಿಳ್ಕೊಳ್ಳೋ ಕೆಪಾಸಿಟಿ ಎಲ್ಲರಿಗೂ ಇದೆ. ಬಟ್ ಏನಂದರೆ ಮನಸ್ಸು ಏನಾಗ್ತಿದೆ, ತುಂಬ ಸೆನ್ಸಿಟಿವ್ ಆಗ್ತಿದ್ದಾರೆ ಈಗಿನ. ಒಬ್ಬರು ಒಂದು ಬೈದಿದ ತಕ್ಷಣ ತುಂಬ ಸೂಕ್ಷ್ಮ. ಈಗ ಇತ್ತೀಚೆಗೆ ನೋಡ್ತಾ ಇದ್ದೀರಿ, ಆತ್ಮಹತ್ಯೆಗಳು ನೋಡಿದ್ದೀರಿ. ನಮ್ಮ ಸೀರಿಯಲ್ ಅಂತ ಒಂದು ಒಳ್ಳೆ ಡೈರೆಕ್ಟ್ರು ಈ ಥರ ಎಲ್ಲ ನಡೀತಾ ಇದ್ದಾಗ ನಮ್ಗೆ ಅನಿಸಿದ್ದು ಅದೇನೆ, ಇಷ್ಟೊಂದು ಸೂಕ್ಷ್ಮ ಮನಸ್ಸಿದ್ದಾಗ ನಾವು ಯಾಕೆ ಮತ್ತೆ ಒಂದು ಎಮೋಷ್ನಲ್ ಬಾಂಡಿಂಗ್ ಇರುವಂಥ ಸಿನಿಮಾ ಯಾಕೆ ಮಾಡಿ ಅದನ್ನು ಜನಗಳಿಗೆ ಯಾಕೆ ರೀಚ್ ಮಾಡಬಾರ್ದು? ಸೊ ರಿಲೀಸ್ ಮಾಡೋಣ ಮತ್ತೆ ಥಿಯೇಟ್ರಲ್ಲಿ. ನಾವಿಬ್ಬರು ಅಂದ್ಕೊಂಡ್ವಿ, ಇಲ್ಲ ರಿಲೀಸ್ ಮಾಡೋಣ, ಬಿಟ್ ಬಿಡಿ, ಧೈರ್ಯ ಮಾಡಬೇಡೋಣ, ಏನಾಗುತ್ತೋ ಅದು. ಯಾಕಂದರೆ ನನಗನ್ನಿಸ್ತು ನೀವೆಲ್ಲ ಸಪೋರ್ಟ್ ಮಾಡ್ತೀರಾ. ಇವಾಗ ಮೀಡಿಯಾ ಮುಂದೆ ಬಂದ್ರೇ ನಮಗೆ ಸಪೋರ್ಟ್ ಸಿಗೋದು, ಆ ಸಪೋರ್ಟ್ ಸಿಸ್ಟಮೇ ನೀವು. ಹಿಂಗಿದ್ದಾಗ ನಾವು ನಿಮ್ಮನ್ನ ಅಪ್ರೋಚ್ ಮಾಡೋದು ಒಳ್ಳೇದು ಅಂತ ಹೇಳಿ ಫೈನಲಿ ಬಂದ್ವಿ. ಇಲ್ಲ ಇವಾಗ ನೀ ನಾನು ನಿಮ್ಮನ್ನ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮಿಂದ ಜನಗಳಿಗೆಲ್ಲ ತಲುಪಿ ಮಕ್ಕಳೆಲ್ಲ ಸಿನಿಮಾ ನೋಡಲಿ, ಮಕ್ಕಳಲ್ಲಿ ಏನು ನೆಗೆಟಿವ್ ಥಾಟ್ಸ್ ಇದೆ ಅದೆಲ್ಲ ಸ್ವಲ್ಪ ಹೋಗಿ ಅವ್ರ ಮನಸ್ಥಿತಿಗಳು ಬದಲಾಗಬೇಕು. ಅಮ್ಮ ಅಂದರೆ ಏನು, ಅಪ್ಪ ಅಂದರೆ ಏನು, ಏಕೆಂದರೆ ಅವ್ರಿಗೆಲ್ಲ ಆ ಬಾಂಡೇಜ್ ಇವಾಗ ಅಷ್ಟೊಂದಿಲ್ಲ. ಏನೇ ಆದರೂ ಇಬ್ಬರು ಅಪ್ಪ ಅಮ್ಮ ಇರ್ತಾರೆ, ಒಂದು ಮಗು, ಎರಡು ಮಕ್ಕಳು ಬೇಕು ಅನ್ನೋ ಕಾನ್ಸೆಪ್ಟು ಹೊರಟೋಗಿದೆ ಈಗ. ಇಲ್ಲ ನಾವು ಮೂರು ಜನ ಇದ್ದರೆ ಸಾಕು, ನೋಡ್ಕೊಳಕ್ಕಾಗಲ್ಲ. ಆಗಿನ ಕಾಲದಲ್ಲಿ ಇವರುಗಳು ಅಥವಾ ನಮ್ಮಮ್ಮ ಅಪ್ಪ ಆ ಥರ ನೋಡಿದಾಗ ಏನಾಗತ್ತೆ ಅಂದರೆ ಏಳು ಜನ ಮಕ್ಕಳು, ಹತ್ತು ಜನ ಮಕ್ಕಳು ಈ ಥರ ಇದ್ದವ್ರನ್ನೂ ಸಾಕಿದ್ದಾರೆ. ನಮ್ಮ ನಮ್ಮ ಕೈಲಿ ಒಂದು ಮಗು ಸಾಕೋಕ್ಕಾಗ್ತಿಲ್ಲ ಅಂದರೆ ಸೊ ಅದು ಎಲ್ಲಿಗೆ ಬಂದು ನಿಂತಿದೆ ಸಮಾಜ ಅಲ್ವಾ? ಸೊ ಹಿಂಗಿದ್ದಾಗ ಏನೋ ಒಂದು ಬದಲಾವಣೆ ನಮ್ಮ ಕಡೆಯಿಂದನೂ ಆಗ್ಬೋದು, ನಮ್ಮ ಸಿನಿಮಾ ಕಡೆಯಿಂದನೂ ಆಗ್ಬೋದು, ನೋಡೋಣ, ಪ್ರಯತ್ನ ಮಾಡೋಣ ಅನ್ನೋದು ನಮ್ಮ ಆಸೆ ಇತ್ತು. ನಿಮ್ಮೆಲ್ಲರ ಪ್ರೋತ್ಸಾಹ, ಈಗ ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಎಲ್ಲ ಜನಗಳು ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡೋ ಥರ ಆಗಲಿ, ಮತ್ತು ಮಕ್ಕಳಿಗೆ ಇದನ್ನು ಆದಷ್ಟು ತಲುಪಿಸೋ ಪ್ರಯತ್ನ ನಿಮ್ಮ ಕಡೆಯಿಂದ ನಮಗೆ ಸಿಗಲಿ ಅನ್ನೋದನ್ನ ಕೇಳ್ಕೊಳ್ತೀನಿ. Thank you so much.
Thank you so much madam. Thank you madam. ಇದಿಷ್ಟು Nagini Bharana ಮೇಡಮ್ ಮತ್ತು ನಿರ್ಮಾಪಕಿ ಲತಾ ಅವರ ಮಾತುಗಳಾಗಿತ್ತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆ Vishalakshi, entertainment bureau, guarantee news. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.